ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಈ ವಿಡಿಯೋದಲ್ಲಿ ಪೈಪಿಂಗ್ ಫುಟ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈ ಪೈಪಿಂಗ್ ಫುಟ್ನಲ್ಲಿ ಪೈಪಿಂಗ್ನ ನಾವು ಈಸಿಯಾಗಿ ಮಾಡ್ಬೋದಾ ಇಲ್ವೋ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ನಿಮಗೆ ಅರ್ಥ ಆಗುತ್ತೆ. ಕೆಲವರು ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಈ ಪೈಪಿಂಗ್ ಫುಟ್ ಬಗ್ಗೆ ನೋಡಿ, ಸರ್ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ, ಅದು ಯಾವ ರೀತಿ ಇರುತ್ತೆ, ಏನು ನಾವು ಯಾವ ರೀತಿ ಯೂಸ್ ಮಾಡಬೇಕು, ಈಸಿ ಇರುತ್ತಾ ಇಲ್ವಾ, ನಾರ್ಮಲ್ ಫುಟ್ಗೂ ಮತ್ತು ಈ ಪೈಪಿಂಗ್ ಫುಟ್ಗೂ ಏನಾದರೂ ಡಿಫ್ರೆನ್ಸ್ ಇರುತ್ತಾ, ಯಾವುದು ಈಸಿ ಇರುತ್ತೆ, ಯಾವುದು ಕರೆಕ್ಟ್ ಇರುತ್ತೆ, ಡೈಲಿ ಯೂಸೇಜ್ನಲ್ಲಿ ನಮಗೆ ಯಾವುದು ಬೆಟರ್ ಇರುತ್ತೆ ಏನು ಅನ್ನೋದು ನೀವು ಒಂದು ವೀಡಿಯೋ ಮಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ಫುಟ್ನ ತರಿಸಿದ್ದೀನಿ, ಅದರ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಪೈಪಿಂಗ್ ಫುಟ್, ಇದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿರೋದು. ಈ ರೀತಿ ಇರುತ್ತೆ ನೋಡೋದಕ್ಕೆ. ಇದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿಯಲ್ಲಿ ಯಾವುದೇ ಮೋಸ ಇಲ್ಲ. ಇದು 300 ರೂಪಾಯಿ ಏನೋ ಇರಬೇಕು ಈ ಒಂದು ಫುಟ್ ಮಾತ್ರನೇ. ಇದಕ್ಕೆ ನೋಡಿ ಈ ರೀತಿ ಇರುತ್ತೆ, ನಾರ್ಮಲಾಗಿ ಒಂದು ಹೋಲ್ ಮಾತ್ರ ಇರುತ್ತೆ ಪೈಪಿಂಗ್ ಮಾಡೋದಕ್ಕೆ. ಓಕೆನಾ, ಕಾಣಿಸ್ತಾ ಇದೆ ಅಲ್ವಾ? ಮತ್ತು ಹಿಂದ್ಗಡೆ ಸೈಡು ಈ ರೀತಿ ಗ್ಯಾಪ್ ಇರುತ್ತೆ ನೋಡಿ, ಇದೇ ನಮಗೆ ಪೈಪಿಂಗ್ ಮಾಡೋದಕ್ಕೆ ಅನುಕೂಲ ಆಗೋದು. ನಾರ್ಮಲ್ ಫುಟ್ಟಲ್ಲಾದರೆ ಈ ಗ್ಯಾಪ್ ಇರೋದಿಲ್ಲ, ಈ ಕಡೆ ಸೈಡ್ ಇದೆಯಲ್ವ ಇದೇ ರೀತಿ ಇರುತ್ತೆ. ಈ ಫುಟ್ಟಲ್ಲಾದರೆ ಈ ರೀತಿ ಸೆಂಟ್ರಲ್ಲಿ ಗ್ಯಾಪ್ ಇರುತ್ತೆ. ನಾವು ಈ ನೀಡಲ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಈ ಗ್ಯಾಪಲ್ಲೇ ನಾವು ಪೈಪಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಈ ಫುಟ್ಟು ರೆಡಿ ಮಾಡಿದ್ದಾರೆ. ನೋಡೋಣ ಇದು ರಿವ್ಯೂ ಯಾವ ರೀತಿ ಇರುತ್ತೆ ಅನ್ನೋದು. ಫಸ್ಟು ಈ ನಾರ್ಮಲ್ ಫುಟ್ನ ತೆಗೆದು ಈ ಫುಟ್ಟು ಇದಕ್ಕೆ ನಾನು ಸೆಟ್ ಮಾಡ್ತೀನಿ. ಈ ಫುಟ್ ಈಗ ನಾನು ಸೆಟ್ ಮಾಡಿದ್ದೀನಿ. ನೀಡ್ಲು ನಾವು ಅಷ್ಟು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಬೇಕು, ಗ್ಯಾಪ್ ಇರಬಾರ್ದು, ತುಂಬ ಗ್ಯಾಪ್ ಅನ್ನೋದು ಇರಬಾರ್ದು. ಕಾಣಿಸ್ತಾ ಇದೆ ಅಲ್ವಾ? ಈಗ ನಿಮಗೆ ನೀಡ್ಲು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿದ್ದೀನಿ. ನಮಗೆ ನಾರ್ಮಲ್ ಮಿಷನ್ ಆದ್ರೂ ಇದೇ ಫುಟ್ಟೇ ಬರುತ್ತೆ, ಈ ಜಾಕ್ ಮಿಷನ್ನು ಇಲ್ಲ ಹೈ ಸ್ಪೀಡ್ ಮಿಷನ್ ಆದರೂ ಇದೇ ಫುಟ್ ಇರುತ್ತೆ. ನಾವು ಫುಟ್ನ ಚೇಂಜ್ ಮಾಡಿಬಿಟ್ಟು ಅದನ್ನು ಕರೆಕ್ಟಾಗಿ ನೀಡ್ಲಿಗೆ ಅಡ್ಜಸ್ಟ್ ಮಾಡಬೇಕಷ್ಟೆ, ಇದಕ್ಕೆ ಟಚ್ ಆಗಬಾರ್ದು ನೀಡ್ಲು. ಓಕೆನಾ? ಇದರಲ್ಲೂ ಲೆಫ್ಟ್ ಸೈಡು ಬರುತ್ತೆ, ರೈಟ್ ಸೈಡು ಬರುತ್ತೆ. ಈ ಗ್ಯಾಪ್ ಇರುವಂಥದ್ದು ಲೆಫ್ಟು ಮತ್ತು ರೈಟ್ ಎರಡು ಸೈಡದು ಬರುತ್ತೆ, ಯಾವುದಾದ್ರೂ ಒಂದು ನೀವು ತೊಗೊಳ್ಬೋದು. ಫಸ್ಟಿಗ ನಾನು ಪೈಪಿಂಗ್ ರೆಡಿ ಮಾಡ್ಕೊಳ್ಳೋದು, ಈ ಕ್ಲಾತ್ನ ತಗೊಂಡು ಈ ಥ್ರೆಡ್ಡು ನಾವು ಇದು ಲೆಫ್ಟ್ ಇರೋದ್ರಿಂದ ಲೆಫ್ಟ್ ಸೈಡಲ್ಲಿ ಈ ಥ್ರೆಡ್ನ ಫಸ್ಟ್ ಈ ರೀತಿ ಕರೆಕ್ಟಾಗಿ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡೋಣ.
ನೋಡಿ, ಪೈಪಿಂಗ್ ಆದರೆ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನಮಗೆ ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ಟ್ರೈ ಮಾಡ್ತಾ ಇರೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕರೆಕ್ಟಾಗಿ ಬಂದಿಲ್ಲ, ಆಮೇಲೆ ಸೆಟ್ ಆಯಿತು. ಪೈಪಿಂಗ್ ಏನು ಓಕೆ, ನಾವು ಪೈಪಿಂಗ್ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಫುಟ್ಟು ಕರೆಕ್ಟಾಗಿದೆ, ಏನು ತೊಂದರೆ ಇಲ್ಲ. ಪೈಪಿಂಗ್ನ ರೆಡಿ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಸ್ವಲ್ಪ ಇರುವಂಥ ಕ್ಲಾತ್ನ ಕಟ್ ಮಾಡಿಕೊಂಡು ನೆಕ್ಸ್ಟಿಗೆ ಫಸ್ಟು ಲೈನಿಂಗಿಗೆ ನಾವು ಪೈಪಿಂಗ್ನ ಫಸ್ಟು ರೆಡಿ ಮಾಡ್ಕೊಳ್ತೀವಿ. ಅಟ್ಯಾಚ್ ಮಾಡ್ಕೊಳ್ಳೋದು ಲೈನಿಂಗಿಗೆ. ನಾರ್ಮಲಾಗಿ ನಾವು ನಾರ್ಮಲ್ ಫುಟ್ಟಲ್ಲಿ ಯಾವ ರೀತಿ ಆದರೆ ಪೈಪಿಂಗ್ನ ಇಟ್ಟು ಅಟ್ಯಾಚ್ ಮಾಡ್ತೀವಿ, ಸೇಮ್ ಅದೇ ರೀತಿಯೇ ಫಸ್ಟ್ ನೋಡ್ಕೊಳ್ಬೇಕು ನಾವು ಕರೆಕ್ಟಾಗಿ ಹೊಲಿಗೆ ನಮಗೆ ಪೈಪಿಂಗ್ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವೋ ಅನ್ನೋದು. ನೋಡಿ, ಪೈಪಿಂಗು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗೇ ಬಂದಿದೆ. ಎಲ್ಲೂ ನಮಗೆ ಏನು ಇದಿಲ್ಲ, ಕಷ್ಟ ಅಂತ ಏನು ಅನಿಸೋದಿಲ್ಲ, ತುಂಬ ಈಸಿಯಾಗಿದೆ, ಕರೆಕ್ಟಾಗೇ ಬಂದಿದೆ. ಬಟ್ ನಾವು ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದು ಇರುತ್ತೆ. ಅಂದರೆ ಏನು ಅಂದರೆ ನೀಡ್ಲ್ ಕರೆಕ್ಟಾಗಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಫಸ್ಟ್ ಸ್ಟಿಚ್ ನಮ್ಗೆ ಕರೆಕ್ಟಾಗಿ ಬರಬೇಕು. ಆ ರೀತಿ ಬಂದಿದೆ ಅಂದರೆ ಕಂಪ್ಲೀಟಾಗಿ ನಮಗೆ ಕರೆಕ್ಟಾಗಿ ಬರುತ್ತೆ. ಮತ್ತು ಇನ್ನೊಂದು ಕ್ಲಾತು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಪಕ್ಕ ಮಾಡಬೇಕಾದ್ರೆ ಯಾವ ರೀತಿ ಇರುತ್ತೆ ಅನ್ನೋದು ನೋಡೋಣ. ಈಗ ಈ ಹೊಲಿಗೆನ ನಾವು ನೋಡ್ಕೊಳ್ಬೇಕು ಕರೆಕ್ಟಾಗಿ. ಆ ಹೊಲಿಗೆ ಮೇಲೆ ಕರೆಕ್ಟಾಗಿ ಬಂದಿದೆ ಅಂದರೆ ಇದು ಪಾಸಾಯಿತು. ಎಕ್ಸ್ಟ್ರಾ ಇರೋದು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಒಂದು 2-3 ಹತ್ರ ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು.
ನೋಡಿ, ಪೈಪಿಂಗ್ ಆದರೆ ಈ ರೀತಿ ಬಂದಿದೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ನನಗೆ ಸ್ವಲ್ಪ ಮಿಸ್ಟೇಕ್ ಆಯಿತು, ಅದಾದ ನಂತರ ಪೈಪಿಂಗ್ ಏನು ಕರೆಕ್ಟಾಗೆ ಬಂದಿದೆ, ಏನು ತೊಂದರೆ ಇಲ್ಲ. ಫಿನಿಶಿಂಗು ಚೆನ್ನಾಗೇ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ. ಸ್ವಲ್ಪ ಏನಾಗುತ್ತೆ ಅಂದರೆ ನಮಗೆ ನಾರ್ಮಲ್ ಫುಟ್ಗೂ ಮತ್ತು ಈ ಪೈಪಿಂಗ್ ಫುಟ್ಗೆ ಏನು ಡಿಫ್ರೆನ್ಸ್ ಬರುತ್ತೆ ಏನು ಅಂದರೆ, ಸ್ವಲ್ಪ ಇದರಲ್ಲಿ ನಮಗೊಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಷ್ಟೇ. ನಾರ್ಮಲ್ ಫುಟ್ಟಲ್ಲಿ ನಮಗೊಂದು ಗ್ಯಾಪ್ ಇರುತ್ತೆ, ಈ ಗ್ಯಾಪಲ್ಲಿ ನಾವು ನೋಡ್ಕೊಳ್ತೀವಿ ಸ್ಟಿಚ್ಚು ಕರೆಕ್ಟಾಗಿ ಬರ್ತಾಯಿದೆಯಾ ಇಲ್ವ ಅಂತ. ಇದರಲ್ಲಿ ಗೊತ್ತಾಗೋದಿಲ್ಲ. ಇದರಲ್ಲಿ ನಾವು ನೀಡಲ್ನ ಎಷ್ಟು ಅಡ್ಜಸ್ಟ್ ಮಾಡಿರ್ತೀವಿ, ಎಷ್ಟು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪೈಪಿಂಗು ಸಣ್ಣದಾಗಿ ಬರೋದು, ಕರೆಕ್ಟಾಗಿ ಬರೋದು. ಇದೊಂದು ಸ್ವಲ್ಪ ದಿನ ನಾವು ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ ನಮಗೆ ಈಸಿನೇ ಅನಿಸುತ್ತೆ, ಏನು ಕಷ್ಟ ಅನಿಸೋಲ್ಲ. ಬಟ್ ಇದಕ್ಕೂ ಇದಕ್ಕೂ ಏನು ಮೇಜರ್ ಡಿಫ್ರೆನ್ಸ್ ಅಂತೂ ಇರೋದಿಲ್ಲ. ನೀವು ಸಪ್ರೇಟ್ ಪೈಪಿಂಗ್ ಮಾಡೋದಕ್ಕೆ ಪೈಪಿಂಗ್ ಫುಟ್ಟೇ ತೊಗೊಂಡು ಪೈಪಿಂಗ್ ಮಾಡಬೇಕು ಅನ್ನೋ ಅಂಥದ್ದು ಏನಿರೋದಿಲ್ಲ, ಅಂಥ ನೆಸೆಸರಿ ಏನಿಲ್ಲ. ನಾರ್ಮಲ್ ಫುಟ್ಟಲ್ಲೇ ನಾವು ಈಸಿಯಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಆದರೆ ಇದು ನಾನು ಇದೇ ಫಸ್ಟ್ ಟೈಮ್ ಇದನ್ನು ತರಿಸಿರೋದು, ನೋಡ್ತಾ ಇರೋದು ಮತ್ತು ಸ್ಟಿಚ್ ಮಾಡ್ತಾ ಇರೋದು. ಏನು ಡಿಫ್ರೆನ್ಸ್ ಇರೋದಿಲ್ಲ ನಾರ್ಮಲ್ ಫುಟ್ಗೂ ಈ ಪೈಪಿಂಗ್ ಫುಟ್ಗೂ. ನಾರ್ಮಲ್ ಫುಟ್ಟಲ್ಲೇ ನಾವು ಈಸಿಯಾಗಿ ಪೈಪಿಂಗ್ ಮಾಡ್ಬೋದು. ಇದು ಬೇಕೇ ಬೇಕಾ ಅಂತ ಕೇಳಿದರೆ ನನ್ನ ಏನು ಅಂಥ ಅವಸರ ಏನಿರೋದಿಲ್ಲ. 300-350 ರೂಪಾಯಿ ಆಗುತ್ತೆ. ಅದನ್ನು ತೊಗೊಂಡು ಅಮೌಂಟೇನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಾರ್ಮಲ್ ಫುಟ್ಟಲ್ಲೇ ನೀವು ಪೈಪಿಂಗ್ನ ಈಸಿಯಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದರ ಅವಶ್ಯಕತೆ ಏನು ಇರೋದಿಲ್ಲ, ಓಕೆನಾ. ಇದರಲ್ಲೇ ನೀವು ಈಸಿಯಾಗಿ ಪೈಪಿಂಗ್ ಮಾಡ್ಬೋದು. ಬಟ್ ನೀವು ಬೇಕು ಅಂದರೆ ತರಿಸ್ಕೊಳ್ಬೋದು, ಏನಿದು ಲಾಸ್ ಏನಾಗೋದಿಲ್ಲ, ಇದ್ದರೆ ಇರುತ್ತೆ, ಓಕೆನಾ. ಪೈಪಿಂಗ್ ಅಂತೂ ನೀವು ಒಂದು 2-3 ಸಾರಿ ಟ್ರೈ ಮಾಡಿದರೆ ಈಸಿ ಅನಿಸುತ್ತೆ, ಕರೆಕ್ಟಾಗಿ ಬರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.